ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಮುತ್ತು ಹನುಮಕ್ಕ, ತುಮಕೂರು. ಸುಳ್ಳು ಸುದ್ದಿಗಳು, breaking news. Kundapalli Nagaraj L L B lawyer Ranebennur ಇವರ ಅತಿ ಶೀಘ್ರದಲ್ಲೇ ಕನ್ನಡ ಚಲನಚಿತ್ರಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದಾರೆ. ಒಂದು ಪ್ರೇಮ ಕಥೆಯ ಮೂಲಕ. ಚಿತ್ರದ ಹೆಸರು ನೊಂದ ಮನಸ್ಸುಗಳ ಪ್ರೇಮ ಕಹಾನಿ. ಚಿತ್ರದ ನಿರ್ದೇಶನ Kundapalli Nagaraj L L B lawyer Ranebennur. ಈ ಚಿತ್ರದ ನಾಯಕನಾಗಿ ಮುತ್ತುರಾಜ್ ಗೌಡ ತುಮಕೂರು ಇವರು ಆಯ್ಕೆಯಾಗಿದ್ದಾರೆ. ನಾಯಕಿಯಾಗಿ ಕೊಡಗಿನ ರೀಲ್ಸ್ ರಾಣಿ kippi ಕೀರ್ತಿಯವರು ನಾಯಕಿಯಾಗಿ ಆಯ್ಕೆಯಾಗಿದ್ದಾರೆ. ಈ ಚಿತ್ರದ ಚಿತ್ರಕಥೆ, ನಿರ್ದೇಶನ, ಸಂಭಾಷಣೆ ಕುಂಡಪಲ್ಲಿ ನಾಗರಾಜ್. ಚಿತ್ರದ ಹೆಸರು ನೊಂದ ಮನಸ್ಸುಗಳ ಪ್ರೇಮ ಕಹಾನಿ. ಈ ಚಿತ್ರಕ್ಕೆ ನನ್ನನ್ನು ಆಯ್ಕೆ ಮಾಡಿದ Kundapalli Nagaraj L L B lawyer Ranebennur ಇವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ನನ್ನ ಹಾರ್ಟ್ ಬೀಟ್ kippi ಕೀರ್ತಿಯವರನ್ನು ನನ್ನ ಚಿತ್ರದ ನನ್ನ ನಾಯಕಿಯಾಗಿ ಆಯ್ಕೆ ಮಾಡಿದ್ದಕ್ಕೆ Kundapalli Nagaraj L L B lawyer Ranebennur ಇವರಿಗೆ ನನ್ನ ಕಡೆಯಿಂದ ಭರಪೂರ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅತಿ ಶೀಘ್ರದಲ್ಲೇ ಶೂಟಿಂಗ್ ಪ್ರಾರಂಭಿಸಲಾಗುವುದು. ಶೂಟಿಂಗ್ ನಡೆಯುವ ಸ್ಥಳ ತುಮಕೂರು ಮತ್ತು ಕೊಡಗಿನಲ್ಲಿ ಮಾತ್ರ. ನಿರ್ದೇಶನ Kundapalli Nagaraj L L B lawyer Ranebennur. ಚಿತ್ರದ ಹೆಸರು ನೊಂದ ಮನಸ್ಸುಗಳ ಪ್ರೇಮ ಕಹಾನಿ. ನಿರೀಕ್ಷಿಸಿ ಅತಿ ಶೀಘ್ರದಲ್ಲೇ. ನಮಸ್ಕಾರ.